Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವೀಡಿಯೋಸ್ ಹಾಕಿ, 10 ಡೇಸ್ ಮೇಲಾಗಿದೆ. ಸೊ ಇದು ಅಷ್ಟೇ 10 ಡೇಸ್ ಬ್ಯಾಕ್ ವೀಡಿಯೋನೇ. ಸಾರಿ ಫಾರ್ that, ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ because ನನಗೆ ಹುಷಾರಿರಲಿಲ್ಲ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಈ ಫ್ಯಾಮಿಲಿ ಏನು ನೋಡ್ತಾ ಇದ್ದೀರೋ ನನ್ನ ಹಸ್ಬೆಂಡ್ ಫ್ರೆಂಡ್ ಫ್ಯಾಮಿಲಿ ಇದು, ಓಕೆನಾ. ನಾವು 4 ವರ್ಷ ಆಗಿತ್ತು ಮಾತು ಬಿಟ್ಟು. ನಾವು ನಾವು ಜಗಳ ಆಡಿ ಮಾತು ಬಿಟ್ವಿ ಅಂತ ಏನಲ್ಲ, ಅದು ಹೇಗೆ ಕಾಂಟ್ಯಾಕ್ಟು ಮಿಸ್ ಆಯಿತು, ಯಾಕೆ ಮಾತು ಬಿಟ್ವಿ ಅಂತ ನಮಗೇನೆ ಗೊತ್ತಿಲ್ಲ. ಇರ್ತಾರಲ್ಲ ಸ್ವಲ್ಪ ಮಧ್ಯದವರು, ಆ ಥರ ಆಗಿ ಮಾತು ಬಿಟ್ವಿ. ಸೊ ಫ್ಯಾಮಿಲಿ ಎಲ್ಲ ಒಂದಾದಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ BR ಹಿಲ್ಸ್ಗೆ ಅಂತ ಹೇಳಿ ಹೊರಟ್ವಿ. ಬಟ್ ನಾವು BR ಹಿಲ್ಸ್ಗೆ ಅಂತ ಹೋಗಿ ಎಲ್ಲೆಲ್ಲೆಲ್ಲ ಹೋಗಿದ್ದು ಬಂದ್ವಿ ಅಂತ ವೀಡಿಯೋ ಕೊನೆ ತನಕ ನೋಡಿ, ನಿಮಗೆ ಮಿಸ್ ಮಾಡ್ಕೋಬೇಡಿ ಪ್ಲೀಸ್, ಓಕೆನಾ. ಆ್ಯಂಡ್ ಇವ್ರಿಗೆಲ್ಲ ಮಕ್ಳಿಗೆಲ್ಲ ನಾಮ ಹಾಕಿಸ್ಕೊಡ್ತಾಯಿದ್ರು ಆಂಟಿ. ನಾವು ಯಾವಾಗಲೂ ಹಾಕ್ಸಲ್ಲ, ಎಷ್ಟು ಸತಿ ಹೋಗಿದ್ದೀವಿ ಅಷ್ಟು ಸತಿನೂ ನಾವು ಹಾಕ್ಸಿರ್ಲಿಲ್ಲ. ಬಟ್ ಈ ಸತಿನೇ ಫಸ್ಟು ಆಂಟಿ ಹಾಕ್ಸ್ಕೊಡ್ತಾ ಇದ್ದಿದ್ದು. ಇವ್ರು ಇದ್ದಾರಲ್ಲ, ಇವರು ರೇಣುಕಾರಾಮ್ ಅಂತ, ಆ್ಯಂಡ್ ಅವ್ರ ಮಗ, ಮೊಮ್ಮಗಳು, ಅವ್ರ ಸೊಸೆ, ಓಕೆನಾ. ಇದಿಷ್ಟು ಅವ್ರ ಫ್ಯಾಮಿಲಿ, ಓಕೆ. ನನ್ನ ಫ್ರೆಂಡ್ ಹಸ್ಬೆಂಡ್ ಇಲ್ವಾ, ಅವ್ರ ಫ್ರೆಂಡು, ಅವರಿಂದ ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿಗೆ ಫ್ರೆಂಡು, ಓಕೆನಾ. ಆ್ಯಂಡ್ ಈಗ ನನ್ನ ಮಗಳು ರಿಯಾಕ್ಷನ್ ನೋಡ್ಕೊಳ್ಳಿ ನೀವು, ಅಲ್ಲಿ ಆಡ್ಕೋತಾರೆ ಎಲ್ಲರೂ ಅಂತ ಇದು ಮಾಡ್ತಿದ್ರು. ಸೊ ಇಲ್ಲಮ್ಮ ಕ್ಯೂಟಾಗಿ ಕಾಣ್ತಾ ಇದೆಯಾ ಅಂತ ಹೇಳ್ತಾ ಇದ್ವಿ. ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡೋಕ್ಕೆ ಅಂತ ಒಳಗೆ ಹೋದ್ವಿ. ಒಳಗಡೆ ಫೋಟೋಸ್ ವೀಡಿಯೋಸ್ ಅವೈಲಬಲ್ ಇಲ್ಲ, ತೆಗಿಯಂಗಿಲ್ಲ, ಓಕೆನಾ. ಅದರಿಂದ ನಾನು ದೂರದಿಂದನೇ ತೋರಿಸ್ತಾ ಇದ್ದೀನಿ, ನನ್ನ ಫಾಲೋವರ್ಸ್ ಎಲ್ಲ ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಲಿ ಅಂತ ಹೇಳಿ. ಮತ್ತು ಇಲ್ಲಿ ದಾಸೋಹ ಪ್ರತಿದಿನವೂ ಇರುತ್ತೆ, ಮಿಸ್ ಮಾಡೋದೇ ಇಲ್ಲ. ಇವತ್ತು ನಾವು ಹೋದಾಗ ಅವತ್ತು ತುಂಬಾ ಕ್ಯೂ ಇತ್ತು, ಓಕೆನಾ. ಯಾಕೆಂದರೆ ವಾರ ಆಗಿದ್ದರಿಂದ ತುಂಬ ಕ್ಯೂ ಇತ್ತು. ಪ್ರಸಾದ ನೋಡಿ, ಇವರು ಮನೆಯಿಂದನೇ ಮಾಡ್ಕೊಂಡು ಬಂದು ತಿಂತಾಯಿದ್ದಾರೆ. ಅದಕ್ಕೆ ನಮ್ಮ ಮನೆಯವರು ಪುಳಿಯೋಗರೆ ಕಣೆ ಅಲ್ಲೇ ಇಸ್ಕೊಬಿಡೆ ಸಾಕು ಅಂತ ಹೇಳ್ತಾಯಿದ್ರು. ಆದರೆ ಪ್ರಸಾದ ಮಿಸ್ ಮಾಡೋಕ್ಕಾಗತ್ತಾ? ನಾನಂತೂ ಎಲ್ಲೋದ್ರೂ ಪ್ರಸಾದ ಮಿಸ್ ಮಾಡಲ್ಲ, ಅದಕ್ಕೆ ಆಡ್ಕೋತಾ ಇರ್ತಾರೆ ನಮ್ಮ ಮನೆಯವರು. ಕಾಳಿನ ಸಾರೆಲ್ಲ ಸೂಪರಾಗಿತ್ತು. ಅವರು ಕಾಳೆಲ್ಲ ತಿನ್ನಲ್ಲ, ಕಾಳು ತರಕಾರಿ ಏನು ಹಾಕಿದ್ರು ತಿನ್ನಲ್ಲ. ಅಲ್ಲೋಗ್ಬಿಟ್ಟು ನನಗೆ ಪ್ಲೈನ್ ಹಾಕಿ ಮೇಲ್ಗಡೆದು ಹಾಕಿ ಅಂತವ್ರೆ. ಕಾಮಿಡಿ ಅಲ್ವಾ? ನೋಡಿ ಫ್ರೆಂಡ್ಸ್ ಇಬ್ಬರೂ 4 ವರ್ಷ ಆಗಿತ್ತು. ಸೊ ಜೊತೇಲಿ ಕೂತ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ನಕ್ಕೊಂಡು ಹೆಂಗಿದ್ದಾರೆ ನೋಡೋಕ್ಕೆ ಒಂದು ಚೆನ್ನ ಅಲ್ವಾ? ಯಾರೇ ಆದರೆ ಅಷ್ಟೇ, ಹತ್ರ ಇದ್ದರೆ ನೋಡ್ಬೋದು, ದೂರ ಆದರೆ ನೋಡೋಕ್ಕೆ ಕಷ್ಟ. ನೋಡಿ ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ. ಆ್ಯಂಡ್ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದೆ ಕೆಗುಡಿ ಫಾರೆಸ್ಟ್ಗೆ. ಇಲ್ಲಿ ಕಾಫಿ ಸೂಪರಾಗಿ ಸಿಗುತ್ತೆ. ಲಾಸ್ಟ್ ಟೈಮ್ ಒಂದು ಸತಿ ನಾನು ಕೊಡ್ತಿದ್ದೆ, ಆ್ಯಂಡ್ ಹಾಗೇ ತಲೆ ನೋವ್ತಾಯಿತ್ತು ಅಂತ ಹೇಳಿ ಕಾಫಿ ತೊಗೊಂಡು ಬನ್ನಿ ಅಂದರೆ ನನ್ನ ಹಸ್ಬೆಂಡೇ ಸಪ್ಲೈಯರ್ ಆಗಿಬಿಟ್ಟವ್ರೆ.
ಇಲ್ಲ, 11 ವರ್ಷದಿಂದನೇ ಈ ಮಾತು ಹೇಳಬೇಕಾಗಿತ್ತು ನಾನು.
ನಾನು ಇಷ್ಟ ಆದ್ನಾ ಅಂತ ಕೇಳ್ತವ್ರೆ. 11 ವರ್ಷ ಆದಮೇಲೆ ತಿರ್ಗಾ ಕೇಳ್ತಾ ಇದ್ದೀರಲ್ಲ ಅಂತ ಹೇಳ್ತಾ ಇದ್ದೆ. ನೋಡಿ ಎಷ್ಟು ಸ್ಟ್ರಾಂಗಾಗಿ ತೊಗೊಂಡು ಬಂದವ್ರೆ ಕಾಫಿನ. ಆ್ಯಂಡ್ ಇಲ್ಲಿ ಜಿಪ್ಸಿಲಿ ಫಾರೆಸ್ಟ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಪರ್ ಹೆಡ್ಡು 450 ರುಪೀಸ್ ಇರುತ್ತೆ. ಹೋಗಿದ್ದು ಬರ್ಬೋದು. ಹೋಗಿ ಯಾರ್ಯಾರು ಹೋಗಿಲ್ಲ ಅವರೆಲ್ಲ ಮಿಸ್ ಮಾಡಬೇಡಿ, ಹೋಗಿ ಬನ್ನಿ, ಓಕೆನಾ? ಆ್ಯಂಡ್ ನಾವು ಅಲ್ಲಿಂದ ಹೊರಟಿದ್ದೆ ಸುವರ್ಣಾವತಿ ಡ್ಯಾಮ್ಗೆ. ಇಲ್ಲಿಗೆ ನಾನು ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಬಟ್ ಈ ಸತಿ ಏನು ಮಾಡಿದ್ದಾರೆ, ಅಲ್ಲಿ ಡ್ಯಾಮ್ ಮುಂದೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಅರ್ಧಕ್ಕೆ ಲಾಕ್ ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ನಾವು ವಾಪಸ್ ಬಂದ್ಬಿಟ್ವಿ. ಆ್ಯಂಡ್ ಅಲ್ಲಿಂದ ನಾವು ಹೋಗಿದ್ದೆ ತಮಿಳ್ನಾಡಿಗೆ. ಫಾರೆಸ್ಟ್ಗೆ ಎಂಟ್ರಿ ಕೊಟ್ಟ ಮೇಲೆ ಅಲ್ಲಿ ಎಲಿಫೆಂಟ್ ಇತ್ತು. ಸೊ ನಿಮಗೆಲ್ಲ ತೋರ್ಸೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡಿಕೊಂಡೆ. ತಿರ್ಗಾ ಅಲ್ಲಿಂದ ಬಜ್ಜಿ, ಕಾಫಿ, ಲೆಮನ್ ಟೀ ಅದೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಅಷ್ಟೇ 8-9 ಓ ಕ್ಲಾಕಿಗೆ ಲಾಸ್ಟ್ ಮಾಡಿಬಿಟ್ಟಿದ್ದಾರೆ ಈ ಸತಿ ದೇವಸ್ಥಾನನೂ. ಓಂ ಶಕ್ತಿಯವರಂತೂ ಸಿಕ್ಕಾಪಟ್ಟೆ ಇದ್ರಪ್ಪ. ಏನು ಅವ್ರ ಹಾಡು, ಅವ್ರ ಕೂಗಾಟ ಕೇಳೋಕ್ಕೆ ಒಂದು ಕಿವಿಗೆ ತಂಪಾಗಿತ್ತು, ಆ ಥರ ಸೂಪರಾಗಿತ್ತು. ಯಾಕೆಂದರೆ ಒಳಗಡೆ ದೇವ್ರಿಗೆ ಲಾಸ್ಟ್ ಪೂಜೆ ಮಾಡ್ತಿದ್ರಿಂದ ಕ್ಯೂ ಅಲ್ಲಿ ನಿಲ್ಲಿಸಿದ್ರು. ಸೊ ಅಲ್ಲೂ ದರ್ಶನ ಎಲ್ಲ ಆದಮೇಲೆ ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಬಂದ್ವಿ. ಇದಿದೆಯಲ್ಲ ಈ ಹರಳುಪ್ಪು, ಅದನ್ನು ಕೆಂಡ ಇದು ಮಾಡ್ತಾರಲ್ವ, ಆವಾಗ ಹಾಕ್ತಾರೆ. ಕೆಂಡ ಹಾಯ್ತಾರಲ್ಲ, ಆವಾಗ ಅದನ್ನು ತಂದಾಕಿರ್ತಾರೆ. ಸೊ ಅದು ವರ್ಷ ಪೂರ್ತಿ ಇರುತ್ತೆ. ಅದನ್ನೇ ನಮಗೆ ಪುಡಿ ಮಾಡಿ ವಿಭೂತಿ ಥರ ಕೊಡ್ತಾರೆ ಇಲ್ಲಿ. ಯಾರ್ಯಾರು ಹೋಗಿಲ್ಲ ಅವರು ಒಂದು ಸತಿ ವಿಸಿಟ್ ಮಾಡಿ. ಆ್ಯಂಡ್ ಇದು ಬಂದು non veg, veg non veg ಎರಡೂ ಮಿಕ್ಸು. ತಮಿಳ್ನಾಡಲ್ಲಿ ಎಷ್ಟೇ ಹುಡ್ಕಿದ್ರು ಪ್ಯೂರ್ ವೆಜ್ಜು ಸಿಗೋಲ್ಲ. ದೋಸೆ ತೊಗೊಳ್ಳೋಣ ಅಂತ ಹೇಳಿದ್ರೆ ನೋಡಿ ನನಗೆ ಪಿರಮಿಡ್ಡೇ ತಂದಿಟ್ಬಿಟ್ಟವ್ರೆ. ನನ್ನ ಮಕ್ಕಳಂತೂ ಆಡ್ಕೊಂಡು ಆಡ್ಕೊಂಡು ನಕ್ಕಿದ್ದೇ ಆಯಿತು ಅವ್ರಿಗೆ. ಆ್ಯಂಡ್ ಈ ಕಡೆಯವರೆಲ್ಲ ನಾನ್ ವೆಜ್ಜು, ನಾವೆಲ್ಲ ವೆಜ್ಜು, ಓಕೆನಾ? ಅವರೆಲ್ಲ ಫಿಶ್ಶು ಏನೇನೋ ತೊಗೊಂಡ್ರು, ನಾವು ಬರೀ ವೆಜ್ ಐಟಮ್ ತೊಗೊಂಡ್ವಿ. ದೋಸೆ, ಪನ್ನೀರ್ ಮಸಾಲ ತೊಗೊಂಡ್ವಿ. ಅಲ್ಲಿಂದ 9 ಓ ಕ್ಲಾಕಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಈ ಸತಿ, ಬಿಡಲ್ಲ ಅಂತೇಳಿ, because of forest area ಅಂತೇಳಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ಆಯ್ತಂತೇಳಿ ನಮಗೆ ಗೊತ್ತಿರಲಿಲ್ಲ, ಓಕೆ ಅಂತೇಳಿ ಕಾದ್ವಿ. 1 ಗಂಟೆ ತನಕನೂ ಅಲ್ಲೇ ಕಾದ್ವಿ. ಆಮೇಲೆ ನಮ್ಮ ಹಸ್ಬೆಂಡ್ ಇದ್ದಾರಲ್ವ, ಅವರು ಬೇರೆ ರೂಟ್ ಇದೆಯಂತೆ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಅಂತ ನೀವೇ ನೋಡಿ. ಎಸ್, ಈಶಾಗೆ ಕರ್ಕೊಂಡು ಬಂದಿದ್ದಾರೆ ಅವರು. ಅಲ್ಲಿಂದ 3 ಅವರ್ಸ್ ಜರ್ನಿ ಅಷ್ಟೇ ಅಂತ ಹೇಳಿ ಈಶಾಗೆ ಹೊಡೆದ್ಬಿಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲ, ನಾವೆಲ್ಲ ಮಲಗಿದ್ವಿ. ಸೊ ಅಲ್ಲಿ ಟೈರ್ ಪಂಚರ್ ಆದಮೇಲೆ ನಾವು ಎದ್ವಿ. ಟೈರ್ ಪಂಚರ್ ಆಯ್ತಲ್ಲ ಅಂತ ಕಣ್ಬಿಟ್ಟು ನೋಡಿದ್ರೆ ಈಶಾದಲ್ಲಿದ್ದೀವಿ. ಪಂಚರ್ ಆಗಿದ್ದ ಟೈರ್ನೆಲ್ಲ ಚೇಂಜ್ ಮಾಡಿಕೊಂಡು ಹಾಗೆ ಅದೇ ಅಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು ಹೋದ್ವಿ. ಅರ್ಲಿ ಮಾರ್ನಿಂಗ್ ನಾನು ಯಾವತ್ತೂ ಹೋಗಿರಲಿಲ್ಲ, 3-4 ಟೈಮ್ಸ್ ಹೋಗಿದ್ದೀನಿ. ಬಟ್ ಈ ಸತಿ ಹೋಗಿದ್ದಂತೂ ತುಂಬಾ ಚೆನ್ನಾಗಿತ್ತು. ಆ ಮಾರ್ನಿಂಗ್ ವಿಬ್ಬು, ತಣ್ಣನೇ ಗಾಳಿ, ಇವರೆಲ್ಲ ಯೋಗ ಮಾಡ್ತಾವ್ರೆ ನೋಡಿ ಅಲ್ಲಿ. ಏನೇನೋ ಅವ್ರಿದ್ರಲ್ಲಿ ಅವ್ರು ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅವ್ರ ಎಕ್ಸ್ಪ್ರೆಷನ್ ಆಗಲಿ ಒಂಥರ ವಿಚಿತ್ರವಾಗಿತ್ತು. ಅವ್ರಿಗೆ ದೇವರೇ ಇದು ಬಂದಿದೆ ಅನ್ನೋ ಥರ ಸೂಪರಾಗಿತ್ತು.
ಆ್ಯಂಡ್ ಅಲ್ಲಿಂದ ಒಳಗಡೆ ಹೋಗ್ಬೇಕಾದ್ರೆ ಮೊಬೈಲ್ಸ್ ಎಲ್ಲ ಅಲೋ ಇಲ್ಲ, ಕೌಂಟ್ರಲ್ಲೇ ಇಟ್ಟು ಹೋಗಬೇಕು. ನಾವು ಈ ಸತಿ ಸ್ನಾನ ಮಾಡೋಕ್ಕೆಲ್ಲ ಹೋಗಲಿಲ್ಲ. ಅಲ್ಲಿ ಬಾಯ್ಸ್ಗೆ ಬೇರೆ ಸಪ್ರೇಟ್, ಗರ್ಲ್ಸ್ಗೆ ಬೇರೆ ಸಪ್ರೇಟ್ ಸ್ನಾನ ಇರುತ್ತೆ. ಯಾರ್ಯಾರು ಹೋಗಿಲ್ಲ ಅವರು ಮಸ್ಟು ಹೋಗಿ ಅದನ್ನು ಮಾಡಿ ಅಂತ ಹೇಳ್ತೀನಿ. ನಮ್ಮಲ್ಲೇ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಅದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಸೊ ನಾವು 6 ಓ ಕ್ಲಾಕ್ಗೆ ಹೋಗಿದ್ವಿ. ಹೋದಾಗ ಇದು ಇರಲಿಲ್ಲ ಟಾಂಗ ಗಾಡಿ. ಟಾಂಗ ಅಂದರೆ ಅಲ್ಲಿ ಹಾರ್ಸ್ ಇರಲ್ಲ, ಹಸು ಇರುತ್ತೆ ಅಷ್ಟೇ. ಆ ಕಡೆಯಿಂದ ಬರ್ಬೇಕಾದ್ರೆ ನಾವು ಗಾಡೀಲಿ ಹೋದ್ವಿ. ಆ್ಯಂಡ್ ಅಲ್ಲಿ ವರ್ಕ್ ನಡೀತಾ ಇತ್ತು. ಇನ್ನು ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ವರ್ಕ್ ನಡೀತಾ ಇತ್ತು. ಅದಕ್ಕೆ ನಮಗೆ ಈ ಸತಿ ಅಲ್ಲಿ ಶಿವನ ಹತ್ರ ಬಿಡಲಿಲ್ಲ. ದೂರದಿಂದನೇ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಂಡು, ಅಲ್ಲೇನು ಮಾಮೂಲಿ ಗೊತ್ತಲ್ಲ, ಕೆಳಗಡೆ ಲಿಂಗು ಹತ್ರ ಬಿಟ್ಟಿದ್ರು. ಅಲ್ಲೋಗಿ ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಅಲ್ಲಿ ಶಿವರಾತ್ರಿಗೆ ಅನಿಸುತ್ತೆ ಮೇ ಬಿ ಪೇಂಟ್ ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ ನ್ಯೂ ಪೇಂಟ್ ಮಾಡೋಕ್ಕೆ. ಸೊ ಇಷ್ಟ ಆಯಿತು. ಒಂದು ನಾವು ಹೊರಟಿದ್ದು BR ಹಿಲ್ಸ್ಗೆ ಅಂತ ಹೇಳಿ, ಎಲ್ಲಿಂದ ಎಲ್ಲಿಗೆ ರಿಟರ್ನ್ ಊರಿಗೆ ಹೋಗಿದ್ನೆಲ್ಲ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. Because ನನಗೆ ಟಯರ್ಡ್ ಆದ ರೀತಿ ಆಗಿಬಿಟ್ಟು ನಾನೇ ಹುಷಾರು ತಪ್ಪಿಟ್ಟಿದ್ದೆ. ಸೊ ಫುಲ್ಲು ತಿರ್ಗಾ ಅಲ್ಲಿಂದ ಈಶಾದಿಂದ ಹೊರಟು ಊಟ ಮಾಡಿದ್ದು ಮತ್ತು ಮನೆಗೆ ಹೋಗಿದ್ದು ಅದೆಲ್ಲ ವೀಡಿಯೋ ಮಿಸ್ ಮಾಡಿದ್ದೀನಿ. Sorry for that. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.